Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಹಂಸಲೇಖ ಜೀವನಯಾನದಲ್ಲಿ ಇನ್ನೊಂದು ಹೆಜ್ಜೆ ನಿಮ್ಮನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸಾಮಾನ್ಯಕ್ಕೆ ನಿಮಗೆ ಎಂಬತ್ತ ಎಂಟರಿಂದ ತೊಂಬತ್ತೈದರವರೆಗೆ ಹಂಸಲೇಖ ಅವರ the best ಸಿನಿಮಾಗಳು ಬಂತು. ಮತ್ತು ಅದೊಂಥರ ಕನ್ನಡ ಚಿತ್ರರಂಗದ ಶ್ರೀಮಂತ ಕಾಲ ಅದು. ತೊಂಬತ್ತೈದರ ನಂತರ ಅವ್ರ ಸಿನಿಮಾಗಳು ಕಮ್ಮಿ ಆಗ್ತಾ ಬಂದಿದೆ. ಅದಕ್ಕೆ ನಾವು ಬರ್ತೀವಿ, ಬಂದಾಗ ಮಾತಾಡ್ತೀವಿ. ಆದರೆ ಸ್ವಲ್ಪ ನಾನು ಈ ಘಟ್ಟದಲ್ಲೇ ಜಾಸ್ತಿ ಯಾಕೆ ಫೋಕಸ್ ಮಾಡ್ತಾ ಇದ್ದೀನಿ ಅಂದರೆ, ಬಹಳ ಒಳ್ಳೆಯ ಹಾಡುಗಳಿರೋದು ಈ ಘಟ್ಟದಲ್ಲಿ. ಹಾಗಾಗಿ ಯಾವ ದೃಷ್ಟಿಯಿಂದ ನೋಡಿದ್ರೂ ಕೂಡ ಹಂಸಲೇಖ ಅವರ ಬಹಳ ಮುಖ್ಯವಾದ ಸಿನಿಮಾಗಳಲ್ಲಿ ನವತಾರೆ ಒಂದು ಅನ್ನೋದನ್ನು ನಾವು ಒಪ್ಕೊಳ್ಳೇಬೇಕು. ನಂಜುಂಡೇಗೌಡರ ಸಿನಿಮಾ ಅದು. ಕನ್ನಡದಲ್ಲಿ ಕ್ರೀಡೆಯ ಕುರಿತು ಬಂದ ಮೊದಲ ಸಿನಿಮಾ ಇದು ಅಂತ ಹೇಳ್ಬೋದು. ಕ್ರೀಡೆ ಅಲ್ಲಲ್ಲಿ ಒಂದೊಂದು ಪಾತ್ರವಾಗಿ ಹೀಗೇನೋ ಬಂದಿರ್ಬೋದು, ಆದರೆ ಇಡೀ ಸಿನಿಮಾ ಕ್ರಿಕೆಟ್ ಅಥವಾ ಒಂದು ಕ್ರೀಡೆಯ ಸುತ್ತ ಸುತ್ತುವರೆದಿರ್ತಕ್ಕಂಥ ಸಿನಿಮಾ ಅದು. ಕುಮಾರ್ ಬಂಗಾರಪ್ಪ, ಅನುಷಾ, ಶ್ರೀನಾಥ್ ಈ ಥರದವ್ರು ಅಭಿನಯಿಸಿದರು. ಖ್ಯಾತ ಕ್ರಿಕೆಟ್ ಕಲಿ ಜಿ ಆರ್ ವಿಶ್ವನಾಥ್ ಕೂಡ ಇದರಲ್ಲೊಂದು ಪಾತ್ರವನ್ನು ಮಾಡಿದರು. ಇದರಲ್ಲಿ ನೀರಿನಂತೆ ನಿರ್ಮಲ ಹಾಡನ್ನು ಹಂಸಲೇಖ ಮೊದಲೇ ಬೇರೆ ಒಂದು ಸಂದರ್ಭಕ್ಕೆ ಕಂಪೋಸ್ ಮಾಡಿದಂಥ ಹಾಡದು ಸ್ವಲ್ಪ ಬದಲಾವಣೆಯೊಂದಿಗೆ ಈ ಸಿನಿಮಾದಲ್ಲಿ ಅದನ್ನು ಬರೆಸ್ಕೊಂಡ್ರು. ವೈಯಕ್ತಿಕವಾಗಿ ಅವ್ರಿಗೆ ಬಹಳ ಇಷ್ಟವಾದಂಥ ಹಾಡು ಸಿನಿಮಾದಲ್ಲಿ ಒಂದೇ ಕ್ಷಣದಲ್ಲಿ ಪರಿಚಯವಾಯಿತು. ಅದು ಒಂದು ಮಂದ್ರದ ಪ್ಯಾಟ್ರನಲ್ಲಿ ಹೋಗುವಂಥ ಹಾಡದು ಸಡನ್ನಾಗಿ ಕೆಲವು ತಿರುವುಗಳನ್ನು ತಗೊಳ್ಳುತ್ತೆ. ಲೋಕ ನೋಡೋದು ಹೀಗೆ ಹಾಡಿನಲ್ಲಿ ಕ್ರಿಕೆಟ್ ಕಾಮೆಂಟ್ರಿಯನ್ನು ಒಂಥರ ಬಿ ಜಿ ಎಮ್ ಥರ ಬಳಸ್ಕೊಂಡಿರೋದನ್ನು ನಾವು ಗಮನಿಸ್ಬೋದು. ಬಹಳ ವಿಶಿಷ್ಟವಾದ ಪ್ರಯೋಗ. ರೋಮಿಯೋ ರೋಮಿಯೋ ಇದರಲ್ಲಿ ಇನ್ನೊಂದು ಥರ ವಿಶಿಷ್ಟವಾದ ಪ್ರಯೋಗ ಅಂತಲೇ ಹೇಳ್ಬೋದು. ನವತಾರೆ ಎಲ್ಲ ಅದ್ಭುತವಾದ ಹಾಡುಗಳನ್ನು ಮತ್ತು ಅದ್ಭುತವಾದ ಹಿನ್ನೆಲೆ ಸಂಗೀತವನ್ನು ಕೊಟ್ಟು ಬಂದಂತಹ ಸಿನಿಮಾ. ನಾನು ಹಿಂದಿನ ಕೆಲವು ಸಿನಿಮಾಗಳ ಬಗ್ಗೆ ಹೇಳಿದ ಹಾಗೆ ಇವೆಲ್ಲ ಬಹಳ ದೊಡ್ಡ ಯಶಸ್ಸನ್ನು ಕಂಡಿದ್ರೆ ಇಂಥದ್ದು ಇನ್ನಷ್ಟು ಸಿನಿಮಾಗಳು ಸೃಷ್ಟಿಯಾಗ್ತಾಯಿದ್ವು ಏನೋ. ನಮ್ಮಲ್ಲಿ ಪಾತ್ ಬ್ರೇಕಿಂಗ್ ಸಿನಿಮಾಗಳು ಅಂತ ಬರುತ್ತಲ್ಲ, ಅಂದರೆ ಒಂದು ಜಾಡು ಹೋಗ್ತಾ ಇರುತ್ತೆ, ಆ ಜಾಡಲ್ಲೇ ಎಲ್ಲರೂ ಸಿನಿಮಾ ಮಾಡ್ತಾ ಇರ್ತಾರೆ. ಜಾಡನ್ನು ಬಿಟ್ಟ ಸಿನಿಮಾಗಳು ಗೆದ್ದರೆ ಹೊಸ ದಾರಿಗಳು ಸೃಷ್ಟಿಯಾಗತ್ತೆ. ಅದು ಕನ್ನಡದಲ್ಲಿ ಅದು ನಾವು ಅಂದ್ಕೊಂಡಂಗಾಗಿಲ್ಲ. ನನ್ನ ಮುಂದಿನ ಸಿನಿಮಾ ಮಾತಾಡುವಂತಹದ್ದು ಅಂತಹದ್ದೇ ಒಂದು. ಇವತ್ತು ನಾವು ಪ್ಯಾನ್ ಇಂಡಿಯಾ ಬಗ್ಗೆ ಮಾತಾಡ್ತಾ ಇದ್ದೀವಿ. ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನು ಕ ತೆಲುಗಿನಲ್ಲೂ ಸೃಷ್ಟಿಯಾಗುತ್ತೆ, ಕನ್ನಡದಲ್ಲೂ ಸೃಷ್ಟಿಯಾಗ್ತಿದೆ. ಕೆ ಜಿ ಎಫ್ ಅಂತ ಸಿನಿಮಾಗಳನ್ನು ನಾವು ಮಾತಾಡ್ತೀವಿ. ಶಾಂತಿ ಕ್ರಾಂತಿ ಹಾಗೆ ನೋಡಿದ್ರೆ ಬಹಳ ದೊಡ್ಡ ಪ್ರಮಾಣದ ಪ್ಯಾನ್ ಇಂಡಿಯಾ ಸಿನಿಮಾ ಅದು.
ಕನ್ನಡ, ತಮಿಳು, ತೆಲುಗು, ಹಿಂದಿ ಈ ಥರ ನಾಲ್ಕು ಭಾಷೆಗಳಲ್ಲಿ ಆ ಸಿನಿಮಾ ಮಾಡಬೇಕು ಮತ್ತು ನಾಲ್ಕು ಭಾಷೆಗೆ ಅದ್ಧೂರಿ ತಾರಾಗಣ ಇಡಬೇಕು ಅಂತ ಹೇಳಿ ravichandran ಕಂಡಂತಹ ಕನಸು, ಭಾಳ ದೊಡ್ಡ ಕನಸು ರವಿಚಂದ್ರನ್ದು. ಸರಿಸುಮಾರು ಮೂರು ವರ್ಷ ಈ ಸಿನಿಮಾ ಚಿತ್ರೀಕರಣ ನಡೀತು. ಸರಿಸುಮಾರು ಆ ಕಾಲದ ಲೆಕ್ಕಾಚಾರದಲ್ಲೇ ಸರಿಸುಮಾರು ಆರು ಕೋಟಿ ravichandran ಅವರ ಕೈ ಬಿಟ್ಟಿತ್ತು. ಇಂಥದ್ದೊಂದು ಸಿನಿಮಾದಲ್ಲಿ ಒಂದು ಎರಡು ಮೂರು ಸಲಹೆಗಳ hamsalekha ಕೊಟ್ಟಿದ್ದನ್ನು ravichandran ಒಪ್ಕೊಳ್ಳಿಲ್ಲ. ಒಂದು, ಮಹಾತ್ಮ ಗಾಂಧಿನೇ ಇಡೀ ಸಿನಿಮಾದಲ್ಲಿ ಒಂದು ಪಾತ್ರವಾಗಿ ಬಂದು ಸಿನಿಮಾವನ್ನು ಬೇರೆ ಬೇರೆ ಬೆಸಿಗೆ ಮಾಡ್ತಾರೆ ಅನ್ನೋದು hamsalekha ಅವ್ರ ಕನಸು. ravichandran ಅನ್ನು ಒಪ್ಪಲಿಲ್ಲ. ಅದು ಗಾಂಧಿಗೆ ವಿರೋಧಿಗಳಿರ್ತಾರೆ, ಪರವಾದವರು ಇರ್ತಾರೆ, ಅದು ವರ್ಕೌಟ್ ಆಗಲ್ಲ ಅಂತ. ಮುಂದೆ ಹಿಂದಿನಲ್ಲಿ ಇದೇ ತಂತ್ರಗಾರಿಕೆ ಮಾಡಿದಂಥ ಸಿನಿಮಾ ಯಶಸ್ಸನ್ನು ಕಾಣ್ತು. ಮತ್ತು ಒಂದು ಹಾಲಿವುಡ್ ಸಿನಿಮಾದ ಸಣ್ಣ ಇನ್ಫ್ಲೂಯೆನ್ಸನ್ನು ravichandran ಇಟ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದರು. ಆ ಸಿನಿಮಾದ ಪ್ರಮಾಣದ ತಂತ್ರಗಾರಿಕೆಯನ್ನು ಕನ್ನಡದಲ್ಲಿ ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಹಾಲಿವುಡ್ನ ಎಳೆ ಏನು ಅವ್ರು ತೊಗೊಂಡು ಬಂದರು ಅದು ಯಶಸ್ವಿ ಆಗಲಿಲ್ಲ. ಮೊದಲು Vishnuvardhan ಇದರಲ್ಲಿ ಒಂದು ಪಾತ್ರ ಮಾಡ್ತಾರೆ ಅಂತಿತ್ತು. ಆಮೇಲೆ ಆ ಪಾತ್ರ Vishnuvardhan ಇಮೇಜ್ಗೆ ಒಪ್ಪಲ್ಲ ಅನ್ನುವ ಕಾರಣಕ್ಕೆ ರಮೇಶ್ ಬಂದರು. ಭಾಳ ಮುಖ್ಯವಾಗಿ ವಿ ರವಿಚಂದ್ರನೇ ಎರಡೂ ಮಾದರಿ ಪಾತ್ರಗಳನ್ನು ಎಲ್ಲ ಭಾಷೆಯಲ್ಲೂ ಮಾಡ್ತಾರೆ ಅಂತಿತ್ತು, ಅದು ಸಾಧ್ಯ ಆಗಲಿಲ್ಲ. ಜೂಹಿ ಚಾವ್ಲಾ ಎಲ್ಲ ಚಿತ್ರಗಳಲ್ಲೂ ಕೂಡ ನಾಯಕಿಯಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಮಾರ್ಚ್ ಹತ್ತೊಂಬತ್ತಕ್ಕೆ ಸಿನಿಮಾ ಬಿಡುಗಡೆಯಾಗುವಾಗ ಅದು ಬಹಳ ಕಾಲ ಎಳೆದಿದ್ದರಿಂದ ಮತ್ತು ಬೇರೆ ಬೇರೆ ಕಾರಣದಿಂದ ಕನ್ನಡದ ಜನ ಅದನ್ನು ಒಪ್ಕೊಳ್ಳಿಲ್ಲ. ಕನ್ನಡ ಮಾತ್ರ ಅಲ್ಲ, ತೆಲುಗು, ತಮಿಳು ಸಿನಿಮಾ ಕೂಡ ಕೂಡ ಸೋಲ್ತು. ಹಿಂದಿ ಚಿತ್ರ ಬಿಡುಗಡೆನೇ ಆಗಲಿಲ್ಲ. ಏನೊಂದು ಅಂದರೆ ಇದಕ್ಕೆ ಅತ್ಯುತ್ತಮ ಮಕ್ಕಳ ಚಿತ್ರ ಅಂತೇಳಿ Karnataka ರಾಜ್ಯ ಸಬ್ಸಿಡಿ ಕೊಟ್ಟಿದ್ರ ವಿರುದ್ಧ ಕೂಡ ಗಲಾಟೆ ಆಯಿತು. ಜಿ ಕೆ ಗೋವಿಂದರಾವ್ ಅವರ ನೇತೃತ್ವದಲ್ಲಿ ಈ ಸಿನಿಮಾ ವಿರುದ್ಧ ಗಲಾಟೆ ಆಯಿತು. ಒಂದು ರೀತಿಯಲ್ಲಿ ravichandran ಬಹಳ ಬಿಕ್ಕಟ್ಟಿಗೆ ಸಿಲುಕಿಸಿದಂಥ ಸಿನಿಮಾ ಶಾಂತಿಕ್ರಾಂತಿ. ಶಾಂತಿಕ್ರಾಂತಿ ಆಗುವಾಗಲೇ hamsalekha ಒಂದು ಮಾತು ರವಿಚಂದ್ರನ್ಗೆ ಹೇಳಿದರು, ಏನು ಅಂದರೆ, ಯಾವಾಗಲೂ ದೊಡ್ಡ ಹಡಗನ್ನು ಬಿಡೋದು ಓಕೆ, ಹಡಗಿನ ಕನಸು, ಒಂದು ಚಿಕ್ಕ ದೋಣಿ ಬಿಡೋಣ, ಅಕಸ್ಮಾತ್ ಹಡಗು ಮುಳುಗಿದ್ರು ದೋಣಿ ಇರುತ್ತೆ ನಮಗೆ ಅಂಥೇಳಿ. ಹೀಗೆ ದೋಣಿ ಅಂತ ಬಿಟ್ಟಂಥ ಸಿನಿಮಾ ramachari. ಕೇವಲ ಹದಿನೆಂಟು ದಿನದಲ್ಲಿ ಶೂಟಿಂಗನ್ನು ಮುಗಿಸಿದಂಥ ಸಿನಿಮಾ. ಅವರಿಗೆ ಖುಷ್ಬು ಅದನ್ನು ಚಿನ್ನತಂಬಿ ತಮಿಳಲ್ಲಿ ಮಾಡಿದ್ರಿಂದ ಹೇಳಿ ಈ ಸಿನಿಮಾದ ರೈಟ್ಸ್ ಕೊಡಿಸ್ತೀನಿ, ನೀವು ಕನ್ನಡದಲ್ಲಿ ಮಾಡಿ ಅಂದಾಗ ಇದೊಂದು ಚಿಕ್ಕ ದೋಣಿ ಅಂತ ಹೇಳಿ ಒಪ್ಕೊಂಡ್ರು. ಒಂದು ಸಲ ಫ್ಲೈಟಲ್ಲಿ ಮಾಲಾಶ್ರೀ ಅವರು, ಏನು ನಿಮ್ಮ ಸಂಸ್ಥೆ ನನಗೆ ಅವಕಾಶನೇ ಕೊಡ್ತಾ ಇಲ್ವಲ್ಲ, ಅದಷ್ಟೊತ್ತಿಗೆ ಮಾಲಾಶ್ರೀ ನಂಬರ್ ಒನ್ ಕನ್ನಡದಲ್ಲಿ ಹೀರೋಯಿನ್ ಆಗಿದ್ದರು. ಆಯಿತು, ಮಾಲಾಶ್ರೀನೇ ಈ ಸಿನಿಮಾಕ್ಕೆ ಹೀರೋಯಿನ್ ಅಂತ ಮಾಡಿಕೊಂಡ್ರು. ಈ ಸಿನಿಮಾದ ಎಲ್ಲ ಹಾಡುಗಳಿಗೂ ಕೂಡ ಒಂದು ಬಹಳ ವಿಶಿಷ್ಟವಾದಂಥ ಕಥೆ ಇದೆ. ಇದರಲ್ಲಿ ಆಕಾಶದಾಗೆ ಯಾರೋ ಮಾಯಾಗಾರ ಅನ್ನೋ ಹಾಡು ಮಾಡಿದ್ದು ಶಾಂತಿ ಕ್ರಾಂತಿಗೆ. ಅದರ ಒಂದು ಬಿಟ್ಟು ಶಾಂತಿ ಕ್ರಾಂತಿ ಸಿನಿಮಾ ನೀವು ಗಮನಿಸಿದ್ರೆ ಅದರಲ್ಲಿದೆ ಆ ಹಾಡಿನ ಒಂದು ಬಿಟ್ಟು. ಪೂರ್ಣ ಪ್ರಮಾಣದಲ್ಲಿ ಅಲ್ಲಿ ಬಳಕೆಯಾಗದ ಹಾಡನ್ನು ಇಲ್ಲಿಗೆ ತಗೊಂಡು ಬಂದರು. ಇನ್ನೊಂದು ಯಾರಿವಳು ಯಾರಿವಳು ಸೂಜಿ ಮಲ್ಲೆ ಕಣ್ಣವಳು ಆತಂಕ ಅಂತ ಒಂದು ಸಿನಿಮಾಕ್ಕೆ ಮಾಡಿದರು. ಅಲ್ಲಿ ಆ ಹಾಡು ಬೇಡ ಅಂಥೇಳಿ ಕೈ ಬಿಟ್ಟಿದ್ರು. ಇದು ಎರಡು ಬೇರೆ ಸಿನಿಮಾಗಳಿಗೆ ಸಿದ್ಧವಾಗಿದ್ದಂಥ ಹಾಡು ಇಲ್ಲಿಗೆ ಬಂದಿದ್ದಂಥದ್ದು. ಆಮೇಲೆ ಒಂದು ಭಾವಗೀತೆಯನ್ನು ಹಂಸಲೇಖ ರೀವರ್ಕ್ ಮಾಡಿರೋ. ಅದನ್ನು ಬಹಳ ಈ ಹಾಡು ಸೃಷ್ಟಿಯಾದ ಸಂದರ್ಭ ಕೂಡ ಭಾಳ ಆಕಾಶವಾಣಿಯಲ್ಲಿ ಸುಮ್ಮನೆ ಈ ಹಾಡು ಆಗತ್ತ ಅನ್ಬರದಲ್ಲಿ ಒಂದು ಮೈಸೂರು ಅನಂತ ಸ್ವಾಮಿ ಮಾಡಿರ್ತಕ್ಕಂಥ ಒಂದು ಭಾವಗೀತೆ ನೀವು ಎಲ್ಲರೂ ಕೇಳಿರ್ತೀರ. ಪ್ರೀತಿಯ ಕರೆ ಕೇಳಿ ಆತ್ಮದ ಮೊರೆ ಕೇಳಿ ನೀ ಬಂದು ನಿಂತಿಲ್ಲಿ ದೀಪ ಹಚ್ಚ. ಇದನ್ನು ಇವರು ನಮ್ಮೂರ ಯುವರಾಣಿ ಕಲ್ಯಾಣವಂತೆ ಅಂತ ತಗೊಂಡ್ರು. ನನಗೆ ಅಲ್ಲಿನ ತಗೊಂಡಿದ್ದ ಕ್ರಮಕ್ಕಿಂತಲೂ ಅದನ್ನು ಹೆಂಗೆ ಅಳವಡಿಸ್ಕೊಂಡಿದ್ದಾರೆ ಅನ್ನೋದು ಬಹಳ ನನಗೆ ಬಹಳ ಇನ್ಫ್ಲೂಯೆನ್ಸ್. ನೀವು ಎರಡು ಹಾಡನ್ನು ಪಕ್ಕ ಪಕ್ಕದಲ್ಲಿ ಇಟ್ಕೊಂಡು ನೋಡಿ, ಹಂಸಲೇಖ ಸ್ವಂತ ರಚ ಸಂಗೀತ ಸಂಯೋಜನೆ ಅಂತ ಹೇಳುವ ಎಲ್ಲ ಲಕ್ಷಣಗಳು ಈ ಹಾಡಿಗಿದೆ. ಆಮೇಲೆ ಈ ಹಾಡಿನಲ್ಲಿ ಇನ್ನೊಂದು ವಿಶೇಷ ಅಂತಂದರೆ ಅದರ ಬಿ ಜಿ ಎಮ್ಮು. ಅದು ಮೂಲತಃ ಚಿಂಗಾರಿ ಕೊಯಿ ಬಡಕೆ ಲಾಂಗ್ ಬೀಟ್ ಅಂತ ಹೇಳ್ತಾರೆ. ಲಾಂಗ್ ಬೀಟನ್ನು ನಮ್ಮೂರ ಯುವರಾಣಿಗೆ ಮಾಡಿದ್ದಾರೆ. ಬಹುಶಃ ನಾನು ನನ್ನ ಸ್ಟೂಡೆಂಟ್ಸಿಗೆ ಪಾಠ ಮಾಡುವಾಗ ಹಂಸಲೇಖ ಅವರ ಬೆಸ್ಟ್ Music ಅಂದರೆ ನಾನು ಒನ್ ಒನ್ ಆನ್ ಅವರ್ ಈ ಹಾಡಿನ ಬಗ್ಗೆ ನಾನು ಪಾಠ ಮಾಡಿದ್ದಿದೆ. ಯಾಕಂದ್ರೆ ಬಹಳ ಎಕ್ಸ್ಪಿರಿಮೆಂಟಲ್ ಆದಂಥ ಸಾಂಗ್ ಇದು. ramachari ಹಾಡುವ ಅಂತೂ ಎರಡು ವರ್ಷನಲ್ಲಿ ಬಂತು. ಅದು ಎರಡು ವರ್ಷನಲ್ಲೂ ಕೂಡ ಬಹಳ ಜನಪ್ರಿಯ ಕೂಡ ಆಯಿತು ಅದು. ಆಮೇಲೆ ಉಗ ಬೊಗದ ಮಾದರಿ, ಅದನ್ನು ಒಗಟುಗಳನ್ನು ಸೇರಿಸಿ ಬುರುಡೆ ಬುರುಡೆ ಅಂತ ಒಂದು ಹಾಡು. ramachari ಗೆದ್ದಿದ್ದೇ ಹಾಡುಗಳಿಂದ. ಎಲ್ಲ ಹಾಡುಗಳು ಆ ಸಿನಿಮಾದಲ್ಲಿ ಬಹಳ ಪ್ರಸಿದ್ಧ ಆಯಿತು. ಬೆಂಗಳೂರು, ಮೈಸೂರು, ಚಿತ್ರದುರ್ಗ, ಗದಗ, ಶಿವಮೊಗ್ಗ, ಗಂಗಾವತಿ, ಉಡುಪಿ ಇಷ್ಟು ಕೇಂದ್ರಗಳಲ್ಲಿ ಇಪ್ಪತ್ತೈದು ವಾರ ಓಡಿದಂತಹ ಸಿನಿಮಾ. ಅಂದರೆ ಶಾಂತಿ ಕ್ರಾಂತಿಯಲ್ಲಿ ಎಲ್ಲಿ ಟ್ರ್ಯಾಕ್ ತಪ್ಪಿತ್ತು ಆ ಟ್ರ್ಯಾಕ್ ಮತ್ತೆ ramachari ಮೂಲಕ ಬಂತು. ಹಂಸಲೇಖ ಸರ್ ಯಾವಾಗಲೂ ಹೇಳೋ ಹಾಗೆ ರಾಮಾಚಾರ್ಯನ ಹೆಸರಲ್ಲಿ ಒಂದು ಶಕ್ತಿ ಇದೆ, ಅದು ನಾಗರಾವಿಂದ ಬಂತು. ಈ ramachari ಯಶಸ್ವಿ ಆಯಿತು, ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮ ಯಶಸ್ವಿ ಆಯಿತು. ಈಗ ರಾಮಾಚಾರ್ಯನ ಸೀರಿಯಲ್ ಮಾಡಿದ್ರೆ ಅದು ಚೆನ್ನಾಗಿ ಹೋಗುತ್ತೆ. ಆ ಹೆಸರಲ್ಲೇ ಏನೋ ಒಂದು ಶಕ್ತಿ ಇದೆ. ಹೀಗಾಗಿ ಅದು ಒಂಥರ ravichandran ಯಾನ ಶಾಂತಿ ಕ್ರಾಂತಿಯಿಂದ ಎಲ್ಲಿ ನಿಂತೋಗ್ಬೇಕಾಗಿತ್ತು ಅದು ramachari ಅವರನ್ನು ಮತ್ತೆ ಕನ್ನಡಕ್ಕೆ ಬದುಕಿಸ್ಕೊಡ್ತು. ramachari ಸಿದ್ಧಾಗುವ ಕಾಲದಲ್ಲಿ ಶಾಂತಿ ಕ್ರಾಂತಿಯಿಂದ ಬಹಳ ದೊಡ್ಡ ಬಿಕ್ಕಟ್ಟಿಗೆ ravichandran ಸಿಕ್ಕಾಕೊಂಡಿದ್ರು. ಸಿನಿಮಾ ಹೇಗೋ ಒಂದು ಮುಗಿಸಿದ್ರೆ ಸಾಕು ಅಂತ ಹೇಳಿ ಹಂಸಲೇಖ ಸಾರ್ಗೆ ನಾನು ಚಿನ್ನತಂಬಿ ಒರಿಜಿನಲ್ ಟ್ರ್ಯಾಕ್ ರೈಟ್ಸ್ ಎಲ್ಲ ತಂದುಬಿಡ್ತೀನಿ, ನೀವು ಲಿರಿಕ್ಸ್ ಒಂದು ಬರ್ಕೊಟ್ಬಿಡಿ ಅಂದರು. ಆದರೆ ಹಂಸಲೇಖ ಅವ್ರ ಬಗ್ಗೆ ಈಗ ಯಾರು ಕಾಪಿ ಮಾಡ್ತಾರೆ ಏನು ಅಂತ ಹೇಳ್ತಾರೆ. ನೀವು ravichandran ಮಾಡಿದ ಶೇಕಡ ತೊಂಬತ್ತರಷ್ಟು ಸಿನಿಮಾಗಳು ರೀಮೇಕೆ, ಆದರೆ ಯಾವ ರೀಮೇಕ್ ಟ್ಯೂನನ್ನು ಹಂಸಲೇಖ ತಂದಿಲ್ಲ, ಅದಕ್ಕೆಲ್ಲದಕ್ಕೂ ಹೊಸತನ ಅಂತಂದಿದ್ದಾರೆ. ಮೂರು ನಾಲ್ಕು ಇನ್ಸ್ಟ್ರೂಮೆಂಟ್ಗಳನ್ನು ಇಟ್ಕೊಂಡು ಬಹಳ ಕಮ್ಮಿ ದರದಲ್ಲಿ ramachari ಹಾಡುಗಳನ್ನು ರೆಕಾರ್ಡ್ ಮಾಡಿದ್ದಾರೆ ಹಂಸಲೇಖ. ಆದರೆ ಎಷ್ಟು ಅದ್ಭುತವಾಗಿ ಅದು ಯಶಸ್ಸನ್ನು ಕಂಡಿದೆ ಅಂತಂದರೆ, ಸಾರಿ ಯಾವಾಗಲೂ ಹೇಳೋದು ಒಂದು ಮಾತಿದೆ, ನಿಮ್ಗೆ ತುಂಬ ಅದ್ಭುತ ಅರವತ್ತು ಇನ್ಸ್ಟ್ರೂಮೆಂಟು ಎಪ್ಪತ್ತು ಇನ್ಸ್ಟ್ರೂಮೆಂಟು ಹಾಕ ಹಾಡು ಗೆಲ್ಲಲ್ಲ, ಅದು ನೀವು ನಾಡಿ ಹಿಡಿಯೋಕ್ಕೆ ಗೊತ್ತಾಗಬೇಕು ನಿಮಗೆ, ನಾಡಿ ಎಲ್ಲಿ ಹಿಡಿಯತ್ತೆ ಅಂತ ಹೇಳಿ. ನನಗೆ ಸ್ವತಂತ್ರ ಜಾಸ್ತಿ ಇತ್ತು ramachari ಮಾಡುವಾಗ, ಯಾಕೆಂದರೆ ಅವರು ನೀವು ಏನೋ ಮಾಡಿಕೊಟ್ಟು ಮುಗಿಸ್ಬಿಡಿ ನನಗೆ ಹಾಡುಗಳನ್ನು ಅಂತ ಹೇಳಿದರು. ನನ್ನ ಸ್ವತಂತ್ರ ಎಲ್ಲಿರುತ್ತೋ ನಂಗೆ ಅವ್ರು ಒಳ್ಳೆ ಹಾಡು ಕೊಡೋಕ್ಕಾಯಿತು ಅಂತ ಹೇಳಿದರು. ಇದು ಹಂಸಲೇಖ ಮಾತ್ರ ಅಲ್ಲ, ಎಲ್ಲ ಸಂಗೀತ ನಿರ್ದೇಶಕರಿಗೂ ಅನ್ವಯಿಸುವಂಥ ಮಾತೆ. ಅವ್ರಿಗೆ ಎಲ್ಲಿ ಸ್ವತಂತ್ರ ಇರುತ್ತೋ, ಎಲ್ಲಿ ಹೊಸತನ ಹೇಳೋಕ್ಕೆ ಸಾಧ್ಯ ಆಗುತ್ತೋ ಅಲ್ಲಿ ಭಾಳ ಒಳ್ಳೊಳ್ಳೆ ಟ್ಯೂನ್ಗಳು ಹುಟ್ಟುತ್ತೆ. ಮುಂದೆ ಪುಕ್ಸಟ್ಟೆ ಗಂಡ ಹೊಟ್ಟೆ ತುಂಬ ಉಂಡ ಅಂತ ಒಂದು ಸಿನಿಮಾ ಗಂಗಾಧರ್ ಅವರದ್ದು. ಇದಕ್ಕೆ ಶ್ರೀರಂಗ ಕತೆ, ಚಿತ್ರಕಥೆ, ಸಂಭಾಷಣೆ ಎಲ್ಲ ಬರೆದಿದ್ರು. ಹಾಡು ಇವ್ರಿಗೆ ಬಂತು. ಅದರಲ್ಲಿ ಒಂದು ಹಾಡು ಮಾತ್ರ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ಮೈಕೈ ಕುಣಿಸರೆ ಮೈಕಲ್ ಜಾಕ್ಸನ್ ಅಂತ ಹೇಳಿ. ಅದು ಒಂಥರ ಪಾಪ್ ಶೈಲಿಯ ಜನಪದ. ಪಾಪ್ ಮತ್ತು ಜನಪದ ಸೇರಿಸೋದು ಭಾಳ ಕಷ್ಟ. ಈಗ ಪಾಪ್ ಡಿಸ್ಕೋ ಎಲ್ಲ ಸೇರಿಸ್ತಾರೆ. ಪಾಪ್ ಜನಪದವನ್ನು ಸೇರಿಸಿದಂಥ ಒಂದು ಬಹಳ ವಿಶಿಷ್ಟವಾದಂಥ ಸಬ್ಜೆಕ್ಟ್ ಅದು. ಪ್ರಭಾಕರ್ ಅವರು ಕಲಿಯುಗ ಭೀಮ ಅಂತ ಒಂದು ಸಿನಿಮಾ ಮಾಡಿದ್ರು. ಖುಷ್ಬು, ಸುಮಲತಾ, ಪಂಡ್ರಿಬಾಯಿ ಎಲ್ಲ ಇದ್ದರು ಅದರಲ್ಲಿ. ಇದರಲ್ಲಿ ಕೈತುತ್ತ ಕೊಟ್ಟವಳೆ ಹಾಡಿನ ಟ್ಯೂನ್ ಇದೆಯಲ್ಲ, ಇದು ಅಂಜದ ಗಂಡಲ್ಲಿ ಬಿ ಜಿ ಎಮ್ ಆಗಿ ನಿಮಗೆ ಕಾಣಿಸುತ್ತೆ. ಅಂದರೆ ಹಂಸಲೇಖ ಈ ಥರ ಮಾಡಿದಾರೆ, ಅಲ್ಲೊಂದು ಟ್ಯೂನ್ಗಳನ್ನು ಮಾಡಿಟ್ಕೊಂಡಿರ್ತಾರೆ, ಸಂದರ್ಭ ಬಂದಾಗ ಬಳಸುತ್ತೆ. ಇದರಲ್ಲಿ ಒಂದು ಮಾತು ಡಾಕ್ಟರ್ ವಿಜಯ ಅವರು ಹೇಳಿದರು, ಪ್ರಭಾಕರ್ ಅವರು ಕನ್ನಡ ಬಳಸ್ರಿ, ನಿಮಗೆ ಭಾಳ ಕನ್ನ ಕನ್ನ ಬೆಂಗಳೂರಲ್ಲಿ ಅಂಥ ಕನ್ನಡ ಭಾಳ ಜನ ಬಳಸ್ತಾರೆ ಅಂತ. ಅದೊಂಥರ ಕನ್ನಡ ಇಂಗ್ಲೀಷ್ ಮಿಕ್ಸ್ ಮಿಕ್ಸ್ ಅನ್ನೋದಕ್ಕಿಂತ ಇಂಗ್ಲೀಷನ್ನು ಭಾಳ ಸಹಜ ಭಾಷೆ ಆಗಿ ಬಳಸ್ಕೊಳ್ಳೋ ಅಂಥದ್ದು. ಇದನ್ನು ಹಂಸಲೇಖ ತುಂಬ ಚೆನ್ನಾಗಿ ಮಾಡಿದ್ರು. ಅದ್ರಲ್ಲಿ ಕೆಲವು ರೂಪಗಳು ಭಾಳ ಚೆನ್ನಾಗಿದೆ. ಫುಡ್ ಇಲ್ಲದೆ ಬೆಡ್ ಇಲ್ಲದೆ, ಡೆಡ್ ಬಾಡಿ ಶೋಕೇಸಲ್ಲಿ, ಮೌತ್ ಮೊಸರಾಗುವುದು, ವರ್ಕೆ ವರ್ಷಿಪ್ಪು, ಈ ಥರ ಅದು ನಿಮಗೆ ಇಂಗ್ಲೀಷಿಗೆ ಕನ್ನಡ ಸೇರಿಸಿರೋದಲ್ಲ, ಅವೆಲ್ಲ ಕನ್ನಡವೇ ಆಗಿ ಬಳಕೆಯಾಗುವಂಥ ಪದ. ಮೈ ಬೆಂಗಳೂರು ಗೈಯತಿ ಅಂತ ಒಂದು ಹಾಡಿದೆ ಇದರಲ್ಲಿ. ಡಾಕ್ಟರ್ ವಿಜಯ್ ಅವ್ರು ಬಹಳ ಇಷ್ಟಪಟ್ಟಂತಹ ಹಾಡಂತವರು ಹೇಳ್ತಾಯಿದ್ರು. ಶಾರಿ ಶಾರಿ ಅಂತ ಒಂದು ಹಾಡು. ಈ ಥರದಲ್ಲಿ ಕೈತುತ್ತು ಕೊ ಕೊಟ್ಟವಳೆ ಮೂಲಕ ಕಲಿಯುಗದ ಒಂಥರ ಬ್ರೇಕ್, ಕಲಿಯುಗದ ಭೀಮ ಒಂದು ವಿಶಿಷ್ಟ ಸಿನಿಮಾಗೆ ಮೂಡಿಬಂತು ಅಂತ ಹೇಳ್ಬೋದು. ಸಾರಾ ಗೋವಿಂದು ಅವರು ಬಹಳ ಕನಸಿನ ಸಿನಿಮಾ ಬೆಳ್ಳಿ ಕಾಲುಂಗುರ. ಅದು ಸುನೀಲ್ ಮತ್ತು ಮಾಲಾಶ್ರೀ ಬಹಳ ಜನಪ್ರಿಯವಾಗಿದ್ದಂತಹ ಕಾಲದಲ್ಲಿ ಬಂದಂತಹ ಸಿನಿಮಾ ಅದು. ಹಂಪಿ ಸುತ್ತಮುತ್ತ ಈ ಚಿತ್ರದ ಚಿತ್ರೀಕರಣ ನಡೆದಿದ್ದರಿಂದ ಒಂದು ಕನ್ನಡ ಹಾಡಬೇಕು ಅಂಥೇಳಿ ಬಹಳ ಇಷ್ಟ ಸಾರಾ ಗೋವಿಂದ ಅವರಿಗೆ. ಅವ್ರು ಕನ್ನಡ ಹೋರಾಟದಿಂದ ಕೂಡ ಬಂದಂಥವ್ರು. ದೊಡ್ಡರಂಗೇಗೌಡರ ಹತ್ರ ಈ ಹಾಡನ್ನು ಬರೆಸ್ಬೇಕು ಅಂತ ಬಂದರು. ಒಂದು ಮೂವತ್ತೆರಡು ವರ್ಷನಾಯಿತು. ಮೂವತ್ತೆರಡು ವರ್ಷನಾದರೂ ಕೂಡ ಯಾವುದೂ ಒಪ್ಪಿಗೆ ಆಗಲಿಲ್ಲ. ಕೊನೆಗೆ ಹಂಸಲೇಖ ಅವರೇ ಒಂದು ಪಲ್ಲವಿ ಬರೆದ್ರು, ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಅಂತ. ಮುಂದಿನ ಹಾಡು ದೊಡ್ಡರಂಗೇಗೌಡರು ಬರೆದಿದ್ದಾರೆ, ಇಂದಿಗೂ ಜೀವಂತ ಶಿಲೆಗಳಲ್ಲಿ ಸಂಗೀತ, ತುಂಬ ಒಳ್ಳೊಳ್ಳೆ ರೂಪಕಗಳಿದೆ. ಅದರ ಒಂಥರ ಬ್ರೇಕ್ ಪಲ್ಲವಿ ಎಲ್ಲಿ ಸಿಗುತ್ತೋ ಅಂಥೇಳಿ. ಆಮೇಲೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಡುವಾಗ ಒಂದು ಮೊದಲನೇ ಸಾಲು ಹೇಳಿ ಇನ್ನೊಂದು ಸಾಲು ಬರ್ಕೊಡಿ ಅಂತ ಕೇಳಿದ್ರು. ಅಲ್ಲೇ ಸ್ಪಾಟಲ್ಲಿ ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಅಂಥೇಳಿ ಹಂಸಲೇಖ ಸೇರಿಸಿದ್ರು. ಇದು ಬಹಳ ಜನಪ್ರಿಯವಾದಂತಹ ಹಾಡದು. ಆಮೇಲೆ ಬಹಳ ಪ್ರಿಯವಾದಂಥ ಹಾಡು ಒಂದೇ ಒಂದು ಕಣ್ಣ ಬಿಂದು. ಇದರಲ್ಲಿ ಕೊಳಲು, ತಬಲು, ಗಿಟಾರ್ ಮೂರೇ ವಾದ್ಯಗಳನ್ನು ಬಳಸಿ ಈ ಹಾಡನ್ನು ಸೃಷ್ಟಿ ಮಾಡಿದ್ದಾರೆ. ಬೆಳ್ಳಿ ಕಾಲುಂಗರ ಶ್ರೀಮತಿಗೆ ಸುಂದರ, ಇದು ಕೂಡ ಈ ಸಿನಿಮಾದ ಬಹಳ ಪ್ರಸಿದ್ಧವಾದ ಹಾಡು. ಈ ಫೈನಲ್ ಟ್ಯೂನಿಂಗಿಗೆ ಬಗ್ಗೆ ಹಂಸಲೇಖ ನೆನಪು ಮಾಡಿಕೊಳ್ಳುವ ಒಂದು ಸಂಗತಿ ಏನು ಅಂತಂದರೆ, ಲಿರಿಕ್ಸಿಗೆ ಭಾಳ ದಿನ ತೊಗೊಳ್ತಿದ್ದು, ಹದಿನೈದು ಇಪ್ಪತ್ತು ದಿನ ಇದರ ಲಿರಿಕ್ಸ್ಗಳಿಗೆ ಟೈಮ್ ತೊಗೊಳ್ತು. ಆದರೆ ಟ್ಯೂನಿಂಗ್ ಬಹಳ ಬೇಗ ಆಯಿತು. ಒಂದಿನ ಬೆಳಗ್ಗೆ ಏಳು ಗಂಟೆಗೆ ಶುರು ಮಾಡಿದ್ರೆ ಏಳು ಇಪ್ಪತ್ತಕ್ಕೆ ಎಲ್ಲ ಟ್ಯೂನು ಮುಗಿದೋಗಿತ್ತು. ಅಷ್ಟು ಬೇಗ ನನಗೆ ಮಾಡೋಕ್ಕಾಯಿತು ಅಂತ ನಾನು ನೆನಪು ಮಾಡ್ಕೊಳ್ಳೋರು. ಈ ಸಿನಿಮಾದ ಹಾಡುಗಳು ಕೂಡ ಸಾಕಷ್ಟು ಪ್ರಸಿದ್ಧವಾಗಿದೆ. ಹಂಸಲೇಖ ಅವರೇ ಒಂದು ಸಿನಿಮಾ ಹಾಡು ಬಹಳ ಇಷ್ಟವಾಗಿ ಅದು ನಿಂತು ಹೋಗಬಾರ್ದು ಅನ್ನೋ ಕಾರಣಕ್ಕೆ ತಮ್ಮ ಕೈಯಿಂದ ದುಡ್ಡು ಹಾಕಿ ರೀ ರೆಕಾರ್ಡಿಂಗ್ ಮಾಡಿದಂಥ ಸಿನಿಮಾ ಕಥೆಯನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ.